Hi friends, welcome to Rashu Vibes channel. ನಾನಿವತ್ತು ಓವನ್ ಇಲ್ಲದೆ ಚೊಕೋ ಲಾವ ಕೇಕನ್ನು ಹೇಗೆ ಮನೆಯಲ್ಲಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನೋಡಿ, ನಾನೀಗ ಒಂದು ಡಾರ್ಕ್ ಚಾಕ್ಲೇಟನ್ನು ತಗೊಂಡಿದ್ದೇನೆ. ಇದನ್ನು ಈ ಥರ ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಬೇಕು. ನೋಡಿ, ನಾನು ಒಂದು ಚಾಕ್ಲೇಟನ್ನು ತಗೊಂಡಿದ್ದೇನೆ. ಯಾವ ರೀತಿ ಕಟ್ ಮಾಡೋದಂತ ನೋಡಿ. ಈ ಥರ ನಾನು ಚೆನ್ನಾಗಿ ಕಟ್ ಮಾಡಿ ಇದನ್ನೀಗ ಮೆಲ್ಟ್ ಮಾಡಬೇಕು. ನೋಡಿ, ಯಾವ ರೀತಿ ಮೆಲ್ಟ್ ಮಾಡೋದಂತ ನಾನೀಗ ತೋರಿಸ್ತೇನೆ. ನೋಡಿ, ಇಷ್ಟು ಚಾಕ್ಲೇಟನ್ನು ನಾನು ತಗೊಂಡಿದ್ದೇನೆ. ಈಗ ಇದನ್ನು ನಾವು ಮೆಲ್ಟ್ ಮಾಡುವ. ಮೆಲ್ಟ್ ಮಾಡೋದು ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬಾಯ್ಲ್ ಆಗಲಿಕ್ಕೆ ಇಡಬೇಕು. ನಂತರ ಅದರ ಮೇಲೆ ನೋಡಿ ಈ ಥರ ಇನ್ನೊಂದು ಪಾತ್ರೆಯನ್ನು ಇಡಬೇಕು. ಈ ಥರ ಪಾತ್ರೆಯಲ್ಲಿ ನಾವು ಈಗ ಕಟ್ ಮಾಡಿದಂಥ ಎಲ್ಲ ಚಾಕ್ಲೇಟನ್ನು ಹಾಕುವ. ಚಾಕ್ಲೇಟ್ ಈಗ ಚೆನ್ನಾಗಿ ಮೆಲ್ಟ್ ಮಾಡಬೇಕು. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಟೇಸ್ಟ್ ಬಂದಿದೆ ಅಂಥೇಳಿ. ಮನೆಯಲ್ಲಿ ಮಾಡ್ಬೋದು. ನಮಗೆ ಮನೆಯಲ್ಲಿ ಈ ಥರ ರೆಸಿಪಿ ಮಾಡೋದ್ರಿಂದ ನೋಡಿ ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ. ನೋಡಿ, ಇದಕ್ಕೆ ನಾವು ಸ್ವಲ್ಪ ಮಿಲ್ಕ್ ಹಾಕುವ. ಮಿಲ್ಕ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಈಗ ಮೆಲ್ಟ್ ಆಗ್ತಾ ಉಂಟು ಚಾಕ್ಲೇಟ್, ಆಲ್ಮೋಸ್ಟ್ ಆಗ್ತಾ ಬಂತು. ಈ ಮೆಲ್ಟ್ ಆದ ಚಾಕ್ಲೇಟನ್ನು ನಾವು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕಾಗ್ತದೆ ಕೂಲ್ ಆಗಲಿಕ್ಕೆ. ನೋಡಿ, ಮೆಲ್ಟ್ ಆಯಿತು, ಆಲ್ಮೋಸ್ಟ್ ಈಗ ರೆಡಿಯಾಗಿದೆ. ಇದನ್ನೀಗ ನಾವು ಫ್ರಿಜ್ಜಲ್ಲಿ ಇಡುವ. ನೋಡಿ, ಈಗ ನಾನು ಒಂದು ಪ್ಯಾಕೆಟ್ ಬಿಸ್ಕಿಟನ್ನು ತಗೊಂಡಿದ್ದೇನೆ, ಓರಿಯೋ ಬಿಸ್ಕಿಟ್. ಇದನ್ನೀಗ ಚೆನ್ನಾಗಿ ಪೌಡರ್ ಮಾಡಬೇಕು. ನೋಡಿ, ನಾನೀಗ ತೋರಿಸ್ತೇನೆ ಎಷ್ಟು ಬಿಸ್ಕಿಟ್ಸ್ ಅಂತ ಹೇಳಿ. ನೋಡಿ, ಒಂದು ಇಷ್ಟು ಬಿಸ್ಕಿಟ್ಸ್ ಬೇಕಾಗ್ತದೆ. ಇಷ್ಟು ಬಿಸ್ಕಿಟನ್ನು ಈಗ ನಾವು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವ. ನೋಡಿ, ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವ. ನೋಡಿ, ಈಗ ಮಿಕ್ಸಿಯಲ್ಲಿ ಹಾಕಿದ್ದೇನೆ, ಆಲ್ಮೋಸ್ಟ್ ಪೌಡರ್ ಆಗ್ತಾ ಉಂಟು, ರೆಡಿ ಆಯಿತು. ಈಗ ಇದನ್ನೊಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನೊಂದು ಬೌಲಲ್ಲಿ ಹಾಕಿದ್ದೇನೆ. ಇದಕ್ಕೆ ಹಾಲು ಮತ್ತು ಬೇಕಿಂಗ್ ಸೋಡಾ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ನಾನು ಈ ಮಿಶ್ರಣವನ್ನು ಒಂದು ದೊಡ್ಡ ಬಾಣಲೆಯಲ್ಲಿ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಹಾಲು ಹಾಕುವ, ನಂತರ ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಹಾಕಬೇಕು. ನೋಡಿ, ಹಾಲು ಹಾಕ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಆ್ಯಡ್ ಮಾಡಬೇಕು.
ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲ್ಮೋಸ್ಟ್ ಈಗ ನಮ್ಮದು ಪೇಸ್ಟ್ ರೆಡಿಯಾಗಿದೆ ನೋಡಿ. ಇದನ್ನೀಗ ಅಲ್ಯೂಮಿನಿಯಂ ಕಂಟೈನರ್ಗೆ ಹಾಕಬೇಕು. ಹಾಕು ನೋಡಿ, ಈ ಥರ ಇದರಲ್ಲಿ ಹಾಕಬೇಕು ನೋಡಿ. ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು ಫ್ರೆಂಡ್ಸ್. ಒಮ್ಮೆ ನೀವೆಲ್ಲ ಟ್ರೈ ಮಾಡಿ ನೋಡಿ, ಹೇಳಿ ಹೇಗೆ ಹೇಗೆ ಉಂಟಂತ ಹೇಳಿ. ನೋಡಿ, ಈ ಥರ ಚಾಕ್ಲೇಟ್ ಪೇಸ್ಟನ್ನು ಅದರ ಮೇಲೆ ಹಾಕುವ. ಈ ಥರ ಚೆನ್ನಾಗಿ ಪೇಸ್ಟನ್ನು ಸ್ಪ್ರೆಡ್ ಮಾಡಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾ ಉಂಟು. ಈಗ ಅದರ ಮೇಲೆ ಉಳಿದಂಥ ಪೇಸ್ಟನ್ನು ಹಾಕುವ. ವಾವ್, ತುಂಬ ಖುಷಿ ಆಗ್ತಾ ಉಂಟು ನೋಡಲಿಕ್ಕೆ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ನಾವು ಬೇಕ್ ಮಾಡಬೇಕು. ಯಾವ ರೀತಿ ಬೇಕ್ ಮಾಡೋದಂತ ನಾನು ತೋರಿಸ್ತೇನೆ ನೋಡಿ. ಒಂದು ಗ್ಯಾಸಲ್ಲಿ ಒಂದು ಬಾಣಲೆಯನ್ನು ಇಡಬೇಕು, ಅದರ ಮೇಲೆ ಈ ಥರದ್ದೊಂದು ಸ್ಟ್ಯಾಂಡ್ ಇಡಬೇಕು. ನಂತರ ಅಲ್ಯೂಮಿನಿಯಂ ಕಂಟೈನರ್ ಉಂಟಲ್ಲ, ಅದನ್ನು ಅದರ ಮೇಲೆ ಇಡಬೇಕು. ನೋಡಿ, ಈ ಥರ ಇಟ್ಟು ಅದನ್ನು ಕ್ಲೋಸ್ ಮಾಡಬೇಕು. ಒಂದು 15 ಮಿನಿಟ್ಸ್, ಇಲ್ಲದಿದ್ದರೆ 20 ಮಿನಿಟ್ಸ್, ಮ್ಯಾಕ್ಸಿಮಮ್ 20 ಮಿನಿಟ್ಸಲ್ಲಿ ಇದು ಬೇಕಾಗ್ತದೆ. ನೋಡಿ, ಆಲ್ಮೋಸ್ಟ್ ರೆಡಿಯಾಗಿದೆ. ವಾವ್, ಸಖತ್ತಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನಂದು ರೆಸಿಪಿ ಯಾವ ಥರ ಉಂಟಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.